Sumalatha Ambareesh Mandya ಪ್ರವಾಸದ ಬಗ್ಗೆ ಒಂದು ಬ್ರೇಕಿಂಗ್ ಬರ್ತಾ ಇದೆ. ಹುತಾತ್ಮ ಗುರು ಸಮಾಧಿಗೆ ಭೇಟಿಯನ್ನ ನೀಡಿದ್ದಾರೆ ಸುಮಲತಾ ಅಂಬರೀಶ್. ಗುರು ಸಮಾಧಿಗೆ ಹೂವಿನ ಹಾರ ಹಾಕಿ ಶ್ರದ್ಧಾಂಜಲಿ ಸಲ್ಲಿಕೆ ಮಾಡಿದ್ದಾರೆ. ಬಳಿಕ ಗುರು ಮನೆಗೆ ಭೇಟಿಯನ್ನ ನೀಡಿದ್ದಾರೆ ಸುಮಲತಾ ಅಂಬರೀಶ್. ಗುರು ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದ್ದಾರೆ ಸುಮಲತಾ. ಈ ವೇಳೆ ಸುಮಲತಾ ಅವರ ಕಾಲಿಗೆ ಕಲಾವತಿಯವರು ನಮಸ್ಕರಿಸ್ ನಮಸ್ಕರಿಸಿದ್ರು. ಹುತಾತ್ಮ ಯೋಧ ಗುರು ಅವರ ಪತ್ನಿ ಕಲಾವತಿಯವರು ಆ ಸುಮಲತಾ ಅವರ ಕಾಲಿಗೆ ನಮಸ್ಕರಿಸಿದ್ದಾರೆ. ಪುಲ್ವಾಮಾದ ದಾಳಿಯಲ್ಲಿ ಹುತಾತ್ಮರಾದ ಯೋಧ ಗುರು ಅವರ ಸಮಾಧಿಗೆ ಭೇಟಿಯನ್ನ ನೀಡಿದ್ದಾರೆ ಆ, ಅಂಬರೀಷ್ ಪುತ್ರ ಅಭಿಷೇಕ್ ಹಾಗೂ ಅಂಬರೀಷ್ ಅವರ ಪತ್ನಿ ಸುಮಲತಾ ಅಂಬರೀಷ್ ಅವರು ಆ, ಅಲ್ಲಿ ಹುತಾತ್ಮರ ಸಮಾಧಿಗೆ ನಮಸ್ಕರಿಸಿ ಹೂವನ್ನ ಹಾಕಿ, ಹೂವಿನ ಹಾರವನ್ನ ಹಾಕಿ ನಮಸ್ಕರಿಸಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ದಾರೆ. ಅದಾದ ನಂತರ ಅವರ ಗುರು ಹುತಾತ್ಮ ಯೋಧ ಗುರು ಅವರ ಮನೆಗೆ ಭೇಟಿಯನ್ನ ನೀಡಿದ್ರು. ಅವರ ಕುಟುಂಬದವರನ್ನ ಮಾತನಾಡಿಸಿದ್ರು, ಅವರಿಗೆ ಸಾಂತ್ವನವನ್ನ ಹೇಳಿದ್ರು. ಈ ಸಂದರ್ಭದಲ್ಲಿ ಗುರು ಅವರ ಪತ್ನಿ ಕಲಾವತಿಯವರು ಸುಮಲತಾ ಅವರ ಕಾಲಿಗೆ ಬಿದ್ದು ನಮಸ್ಕರಿಸಿದ್ದಾರೆ.
ಅವ್ರ ನೋವು ನಮ್ಮೆಲ್ಲರ ನೋವು ಅದು. ಅವ್ರ ಜೊತೆಲಿ ನಾವು ಮಾತ್ರ ಅಲ್ಲ, ಇಡೀ ದೇಶ ನಿಂತ್ಕೊಂಡಿದ್ದು. ಆ ಒಂದು ಪುಣ್ಯಾತ್ಮರಿಗೆ ಒಂದು ಸಂತಾಪ ಸೂಚಿಸಿ ನಿಮ್ಮ ಕೈಲಾದಷ್ಟು ಸಮಾಧಾನ ಹೇಳಕ್ ಬಂದಿದ್ದೀನಿ ಅಷ್ಟೇ.
ಜಮೀನು ಒಪ್ಕೊಂಡ್ರ ಮೇಡಮ್? ಜಮೀನು
ಜಮೀನು ಕೊಡ್ತೀನಿ ಅಂತ ಹೇಳಿದ್ದೀನಿ, ಅವ್ರು ಒಪ್ಕೊಂಡಿದ್ರು.
ಒಪ್ಕೊಂಡ್ರ ಮೇಡಮ್?
ಅವ್ರ ನೋವು ನಮ್ಮೆಲ್ಲರ ನೋವು ಅದು. ಅವ್ರ ಜೊತೆಲಿ ನಾವು ಮಾತ್ರ ಅಲ್ಲ.
ಇವತ್ತು ಮಂಡ್ಯಕ್ಕೆ ಭೇಟಿ ನೀಡಿದ sumalatha ambresh ಅವರು ಮಗನ ಜೊತೆಗೆ ಅಭಿಷೇಕ್ ಜೊತೆಗೆ ಭೇಟಿಯನ್ನ ನೀಡಿದ್ರು. ಬೆಳಿಗ್ಗೆ ಇವತ್ತು ಕಾಲಭೈರವೇಶ್ವರನ ಸನ್ನಿಧಿಯಲ್ಲಿ ವಿಶೇಷ ಪೂಜೆಯನ್ನ ಮಾಡಿ ಅಲ್ಲಿಂದ ಪುಲ್ವಾಮಾದ ಉಗ್ರರ ದಾಳಿಯಲ್ಲಿ ಹುತಾತ್ಮರಾದ ಗುರು ಅವರ ಮಂಡ್ಯದ ಗುರು ಅವರ ಮನೆಗೆ ಆಗಮಿಸಿದ್ರು. ಮೊದಲಿಗೆ ಅಲ್ಲಿ ಸಮಾಧಿಗೆ, ಗುರು ಅವರ ಸಮಾಧಿಗೆ ನಮಸ್ಕರಿಸಿ ಪುಷ್ಪವನ್ನು ಅರ್ಪಿಸಿ ನಮಸ್ಕರಿಸಿ ಅಲ್ಲಿ ಶ್ರದ್ಧಾಂಜಲಿಯನ್ನು ಸಲ್ಲಿಸಿದ ನಂತರ ಗುರು ಅವರ ಮನೆಗೆ ಬಂದಿದ್ದಾರೆ. ಅವರ ಕುಟುಂಬದವರನ್ನ ಮಾತನಾಡಿಸಿದ್ರು, ಅವರ ಕುಟುಂಬದವರಿಗೆ ಸಾಂತ್ವನವನ್ನ ಹೇಳಿದ್ರು. ಗುರು ಅವರ ಪತ್ನಿ ಕಲಾವತಿ ಅವರನ್ನ ಸಮಾಧಾನಪಡಿಸಿದ್ರು, ಅವರ ಕಣ್ಣೀರು ಒರೆಸಿದ್ರು.